ವೀಕ್ಷಕರೇ, ಬೆಂಗಳೂರಿನ ಕೆಂಗೇರಿ ಮೋರಿ ಅಂತ ನಾವೇನು ಕರಿತೀವಲ್ಲ, ಆ ಕೆಂಗೇರಿ ಮೋರಿ ಇದು ಬೆಂಗಳೂರಿನ ಅರ್ಧ ಭಾಗದ ತ್ಯಾಜ್ಯ ಕಂಪ್ಲೀಟ್ ಆಗಿ ಈ ರಾಜಕಾಲುವೆಯ ಮೂಲಕ ಹೋಗುತ್ತೆ. ಇದರಿಂದ ಮುಂದೆ ಹೋದಂಥ ಸಂದರ್ಭದಲ್ಲಿ ಬೈರಮಂಗಲ ಅನ್ನುವಂತಹ ಕೆರೆಗೆ ವೇಸ್ಟೇಜ್ ಆದಂತಹ ನೀರು ಸೇರುತ್ತೆ. ಅಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ತರಕಾರಿ ಮತ್ತು ಸೊಪ್ಪನ್ನು ಕೂಡ ಬೆಳೀತಾರೆ. ನಾವೀಗ ಸದ್ಯ ಕೆಂಗೇರಿ ಮೋರಿ ಹತ್ರ ಇದೀವಿ. ಈ ಮೋರಿಯ ನೀರು ಎಲ್ಲಿ ಹೋಗುತ್ತೆ ಅನ್ನೋದನ್ನ ಫಾಲೋ ಮಾಡ್ಕೊಂಡು ಹೋಗ್ತಾ ಇದೀವಿ. ಯಾಕಂದ್ರೆ ನಿಮಗೆ ರಿಯಾಲಿಟಿ ಬೇಕಲ್ಲ. ಬೆಂಗಳೂರಿನಲ್ಲಿ ಅತಿ ಹೆಚ್ಚಾಗಿ ಕಾಯಿಲೆಗಳು ಹೆಚ್ಚಾಗ್ತಿರೋದಕ್ಕೆ ಏನು ಕಾರಣ ಅನ್ನುವಂತಹ ಸತ್ಯವನ್ನ ಕವರ್ ಸ್ಟೋರಿ ತಂಡ ಇವತ್ತು ಹುಡುಕಾಡ್ತಿದೆ. ಅದರ ಭಾಗವಾಗಿ ಬೆಂಗಳೂರಿನ ವೃಷಭಾವತಿ ನದಿ ನೀರೇನಿದೆ, ಆ ನದಿ ನೀರು ಎಷ್ಟು ಕೊಳಕು ಪ್ರಮಾಣದಲ್ಲಿದೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಬೆಂಗಳೂರಿನ ಅರ್ಧ ತ್ಯಾಜ್ಯ ಈ ಕೆಂಗೇರಿ ಮೋರಿಂದ ಪಾಸ್ ಆಗುತ್ತೆ. ಇದು ನೇರವಾಗಿ ಬೈರಮಂಗಲ ಕೆರೆಗೆ ಹೋಗುತ್ತೆ ಅನ್ನುವಂತಹ ಮಾಹಿತಿ ಇದೆ. ವೀಕ್ಷಕರೇ, ಕೆಂಗೇರಿ ಮೋರಿಯ ನೀರು ಬರ್ತಾ ಇರೋದು ಇದೇ ಜಾಗಕ್ಕೆ. ನೋಡಿ ವೀಕ್ಷಕರೇ, ಇದು ಬೈರಮಂಗಲ ಅನ್ನುವಂತಹ ಊರು. ಈ ಬೈರಮಂಗಲ ಅನ್ನುವಂತಹ ಊರಲ್ಲಿ ಒಂದು ಕೆರೆ ಇದೆ. ಸುತ್ತಮುತ್ತಲಿರುವಂತಹ ನೂರಾರು ಫ್ಯಾಕ್ಟ್ರಿಗಳ ಕೆಮಿಕಲ್ಸ್ ನೀರು ಬಂದು ಸೇರುತ್ತೆ. ಆ ನೀರು ಈ ರೀತಿ ಕಲುಷಿತಗೊಂಡಿರುತ್ತೆ. ನೋಡ್ತಾ ಇದ್ರಲ್ವಾ, ಇದನ್ನ ಇಲ್ಲಿ ನಿಂತ್ಕೊಳಕ್ಕೂ ಆಗಲ್ಲ, ಅಷ್ಟು ಕೆಟ್ಟು ಕೊಳಕ ವಾಸನೆ ಬರ್ತಾ ಇದೆ. ವೃಷಭಾವತಿಯ ನೀರು ಕಲುಷಿತಗೊಂಡು ಸಾಕಷ್ಟು ವರ್ಷಗಳಾಗಿದ್ದಾವೆ. ಆದರೆ ಅಂತಹ ನೀರಿನಲ್ಲಿ ಇನ್ನೂ ನಮ್ಮ ಜನ ನಾವು ತಿಂತಾ ಇರುವಂತಹ ಸೊಪ್ಪು ಮತ್ತು ತರಕಾರಿಗಳನ್ನು ಬೆಳೀತಾರಂದರೆ ನಮ್ಮ ಆರೋಗ್ಯ ಏನು ಗತಿ ಆಗಬೇಡ, ನೀವೇ ಊಹೆ ಮಾಡ್ಕೊಳ್ಳಿ. ಬೆಂಗಳೂರಿನಲ್ಲಿ ಸುಮಾರು ನಲವತ್ತರಿಂದ ಅರವತ್ತು ಪರ್ಸೆಂಟ್ ಬಳಸುವಂತಹ ತರಕಾರಿ ಮತ್ತು ಸೊಪ್ಪು ಹೋಗ್ತಾ ಇರುವಂಥದ್ದು ಇದೇ ನೀರಿಂದ. ಇದೇ ನೀರಿನಲ್ಲಿ ತಯಾರಂತಹ ಸೊಪ್ಪು ಮತ್ತು ತರಕಾರಿ ಎಲ್ಲವೂ ಕೂಡ ಬೆಂಗಳೂರಿಗೆ ಸಪ್ಲೈ ಆಗುತ್ತೆ. ಅಂತಹ ತರಕಾರಿಯನ್ನು ನಾವು ಪ್ರತಿನಿತ್ಯ ಸೇವನೆ ಮಾಡ್ತೀವಿ. ಸೊಪ್ಪು ಮತ್ತು ತರಕಾರಿಯನ್ನು ತಿಂದರೆ ದೇಹಕ್ಕೆ ಮತ್ತು ಕಣ್ಣಿಗೆ ಒಳ್ಳೆಯದು ಅಂತಾರೆ. ಆದರೆ ಇಂತಹ ಕೊಳೆತ ನೀರಿನಲ್ಲಿ ಬೆಳೆದಂತಹ ತರಕಾರಿ ಮತ್ತು ಸೊಪ್ಪನ್ನು ತಿಂದರೆ ಮನುಷ್ಯನ ಆರೋಗ್ಯ ಏನು ಗತಿ ಆಗಬಾರ್ದು. ಇಂತಹ ರಾಸಾಯನಿಕ ಉಳ್ಳಂತಹ ನೀರಿನಲ್ಲಿ ಬೆಳೆದಂತಹ ತರಕಾರಿ ಮತ್ತು ಸೊಪ್ಪನ್ನು ತಿಂದರೆ ಮನುಷ್ಯನಿಗೆ ಯಾವ್ಯಾವ ಕಾಯಿಲೆ ಬೇಕೋ ಎಲ್ಲ ಕಾಯಿಲೆಗಳು ಕೂಡ ಬರ್ತವೆ.
ವೃಷಭಾವತಿ ಚಾನಲ್ ಸಂಪರ್ಕಿಸುವ ನೂರಾರು ಹಳ್ಳಿಗಳಲ್ಲೂ ತರಕಾರಿ ಹಾಗೂ ವಿವಿಧ ಧಾನ್ಯಗಳನ್ನು ಬೆಳೆಯುತ್ತಿದ್ದಾರೆ. ಮೈಸೂರು ರಸ್ತೆಯಲ್ಲಿ ಬ್ಯಾಟರಿ ಫ್ಯಾಕ್ಟರಿ, ಪ್ಲಾಸ್ಟಿಕ್ ಫ್ಯಾಕ್ಟರಿ, ಬಟ್ಟೆ ತಯಾರಿಕಾ ಘಟಕ, ಮೋಟಾರ್ ಬಿಡಿಭಾಗಗಳ ತಯಾರಿಕಾ ಘಟಕ ಸೇರಿದಂತೆ ನೂರಾರು ಫ್ಯಾಕ್ಟರಿಗಳಿವೆ. ಈ ಫ್ಯಾಕ್ಟರಿಗಳಿಂದ ಪ್ರತಿನಿತ್ಯ ಹೊರಬಿಡುತ್ತಿರುವ ಕೈಗಾರಿಕಾ ತ್ಯಾಜ್ಯಗಳಲ್ಲಿ ಲೆಡ್, ಮರ್ಕ್ಯುರಿ, ನಿಕ್ಕಲ್, ಕ್ರೋಮಿಯಂನಂತಹ ಭಾರಲೋಹಗಳು ಈ ನೀರಿಗೆ ಸೇರುತ್ತವೆ. ಇದೇ ನೀರನ್ನ ಬಳಸಿ ಈ ಭಾಗದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಸೊಪ್ಪು ಮತ್ತು ತರಕಾರಿ ಹಾಗೂ ಧಾನ್ಯಗಳನ್ನು ಬೆಳೆಯುತ್ತಿದ್ದಾರೆ.
ನೀರು ಯಾವುದೇ ಕಾರಣಕ್ಕೂ ಬಳಸುವಂತಿಲ್ಲ. ಎಸ್ ವೀಕ್ಷಕರೇ, ಕೆಮಿಕಲ್ ಮಿಶ್ರಿತವಾದ ಈ ನೀರು ಕುಡಿಯಲು ಸಾಧ್ಯವಿಲ್ಲ. ಜೊತೆಗೆ ಕೃಷಿ ಚಟುವಟಿಕೆಗಳಿಗೂ ಬಳಕೆ ಮಾಡುವಂತಿಲ್ಲ. ಯಾಕಂದ್ರೆ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಈ ನೀರಿನ ಗುಣಮಟ್ಟ ಪರೀಕ್ಷಿಸಿದೆ. ಪ್ರಯೋಗಾಲಯದ ವರದಿಯ ಪ್ರಕಾರ ಯಾವುದೇ ಚಟುವಟಿಕೆಗಳಿಗೆ ಈ ನೀರನ್ನ ಬಳಸುವಂತಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದೆ. ಆದರೂ ಸಿಕ್ಕ ಸಿಕ್ಕ ಬೆಳೆಗಳನ್ನ ಬೆಳೆಯುವ ಮೂಲಕ ಹಲವು ಮಾರಣಾಂತಿಕ ಕಾಯಿಲೆಗಳಿಗೆ ಪರೋಕ್ಷವಾಗಿ ಕೆಲವರು ಕಾರಣರಾಗುತ್ತಿದ್ದಾರೆ. ಒಂದು ಕ್ಷಣ ನಿಲ್ಲೋಕೆ ಸಾಧ್ಯವಿಲ್ಲ. ಕೆಮಿಕಲ್ ಮಿಶ್ರಿತ ನೀರಿನಲ್ಲಿ ವಿವಿಧ ಬೆಳೆ. ಮೈಸೂರು ರಸ್ತೆ ಮಾರ್ಗವಾಗಿ ಹರಿಯುವ ನೀರು ವೃಷಭಾವತಿ ಜಲಾಶಯ ಸೇರುವ ಮುನ್ನ ಬೈರಮಂಗಲ ಕೆರೆಯ ಮೂಲಕ ಹಾದು ಹೋಗುತ್ತದೆ. ಬೈರಮಂಗಲ ಕೆರೆಯ ಸಮೀಪ ವಿಭಾಗವಾಗಿ ವಿವಿಧ ಗ್ರಾಮಗಳಿಗೆ ಚಾನಲ್ ಮುಖಾಂತರ ಆ ನೀರು ಹರಿದು ಹೋಗುತ್ತದೆ. ಹೀಗೆ ಹರಿದು ಹೋಗುವ ನೀರು ಕನಕಪುರಕ್ಕೆ ಹೋಗಿ ಸೇರುತ್ತದೆ. ಅಂಥ ಸ್ಥಳಕ್ಕೆ ಹೋದ ನಮಗೆ ಅಲ್ಲಿ ಒಂದು ಕ್ಷಣ ನಿಲ್ಲೋಕೂ ಸಾಧ್ಯವಾಗಲಿಲ್ಲ.
ಬೆಂಗಳೂರಿನ ಜನರ ಆರೋಗ್ಯ ಇತ್ತೀಚಿನ ದಿನಗಳಲ್ಲಿ ತೀರಾ ಹದಗೆಡ್ತಾ ಇದೆ. ಗಲ್ಲಿ ಗಲ್ಲಿಗೊಂದು ಆಸ್ಪತ್ರೆ ನಿರ್ಮಾಣ ಆಗಿದ್ದಾವೆ. ಫರ್ಟಿಲಿಟಿ ಹಾಸ್ಪಿಟ್ಲ್ ಇರ್ಬೋದು, ಕಿಡ್ನಿ ಸ್ಪೆಷಲಿಸ್ಟ್ ಹಾಸ್ಪಿಟ್ಲ್ ಇರ್ಬೋದು, ಮತ್ತು ಡಯಾಲಿಸಿಸ್ ಹಾಸ್ಪಿಟ್ಲ್ ಇರ್ಬೋದು, ಮತ್ತು ಹಾರ್ಟ್ ಹಾಸ್ಪಿಟ್ಲ್ಗಳು ಇರ್ಬೋದು. ಸಾಕಷ್ಟು ಕಡೆಗಳಲ್ಲಿ ಹೊಸ ಹೊಸ ಜಾಗಗಳಲ್ಲೂ ಕ್ಲಿನಿಕ್ಗಳು ಓಪನ್ ಆಗಿದ್ದಾವೆ. ಇದಕ್ಕೆ ಕಾರಣ ಏನು ಗೊತ್ತಾ? ನಾವು ಸೇವನೆ ಮಾಡ್ತಿರುವಂತಹ ಆಹಾರ ಪದ್ಧತಿ ಮತ್ತು ನಾವು ಬಳಸ್ತಿರುವಂತಹ ಸೊಪ್ಪು ತರಕಾರಿಗಳು. ಆ ಸೊಪ್ಪು ಮತ್ತು ತರಕಾರಿಯನ್ನು ಯಾವ ರೀತಿ ಬೆಳಿತೀವಿ ಅಂತೇಳಿ ಕವರ್ ಸ್ಟೋರಿ ತಂಡ ಇವತ್ತು ನಿಮಗೆ ನೇರವಾಗಿ ತೋರಿಸ್ತಾ ಇದ್ವಿ. ನೋಡಿ ವೀಕ್ಷಕರೇ, ನಾವೀಗ ಬೈರಮಂಗಲ ಅನ್ನುವಂತಹ ಪ್ರದೇಶದಲ್ಲಿದ್ವಿ. ಇದು ಬೆಂಗಳೂರಿನ ಮೆಜೆಸ್ಟಿಕ್ಕಿಂದ ಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಹಳ್ಳಿ. ಈ ಬೈರಮಂಗಲ ಕೆರೆ ಏನಿದೆ, ಆ ಕೆರೆಗೆ ಬೆಂಗಳೂರಿನ ದಕ್ಷಿಣ ಭಾಗದ ಎಲ್ಲ ತ್ಯಾಜ್ಯವೂ ಕೂಡ ಬಂದು ಸೇರುತ್ತೆ. ಅಂದರೆ ಬ್ಯಾಟರಾಯನಪುರ ಇರ್ಬೋದು, ನಾಯಂಡಹಳ್ಳಿ ಇರ್ಬೋದು, ಬಿಡದಿ ಇರ್ಬೋದು, ಕುಂಬಳಗೋಡು ಇರ್ಬೋದು, ಇಲ್ಲಿರುವಂತಹ ಎಲ್ಲ ತ್ಯಾಜ್ಯ ಕೂಡ ಈ ಬೈರಮಂಗಲ ಕೆರೆಗೆ ಬಂದು ಸೇರುತ್ತೆ. ವೀಕ್ಷಕರೇ, ನೋಡ್ತಾ ಇದ್ರೆ ಯಾವ ರೀತಿ ನೊರೆ ಬರ್ತಾ ಇದೆ ನೋಡಿ. ಸಾಕಷ್ಟು ವಿಷಕಾರಕವಾದಂತಹ ಕೆಮಿಕಲ್ಗಳು ಈ ನೀರಿನಲ್ಲಿ ಸೇರ್ಕೊಂಡಿರುವಂಥದ್ದು. ಇಂಥ ನೀರಿನಿಂದ ಒಂದೂವರೆ ಸಾವಿರ ಎಕರೆ ಪ್ರದೇಶದಲ್ಲಿ ಸೊಪ್ಪು ಮತ್ತು ತರಕಾರಿಯನ್ನು ಪ್ರತಿನಿತ್ಯವೂ ಕೂಡ ಬೆಳೀತಾ ಇರುವಂತಹ ರೈತರು ಬಳಸ್ತಿರುವಂತಹ ನೀರು ಇದು. ಒಂದು ಎರಡು ಮೂರು ವರ್ಷದಿಂದ ಈ ಬೆಳ್ಳಂದೂರು ಕೆರೆ ನೊರೆ ರಸ್ತೆಗೆ ಬಂದಿತ್ತು, ವಾಹನ ಸಂಚಾರಕ್ಕೂ ಕೂಡ ಅಡ್ಡಿಯಾಗಿತ್ತು. ಬಹುಶಃ ನಿಮಗೆ ಆ ದೃಶ್ಯಗಳು ನೆನಪಿರ್ಬೋದು. ನೋಡಿ, ಅದೇ ರೀತಿಯ ದೃಶ್ಯಗಳನ್ನು ಕೂಡ ನಾನೀಗ ಬೈರಮಂಗಲದ ಕೆರೆ ಹತ್ರ ಕೂಡ ತೋರಿಸ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಸಾಕಷ್ಟು ಮೆಟಲ್ಸ್ ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿರುವಂಥದ್ದು. ಅಂದರೆ ಈ ಭಾಗದಲ್ಲಿ ಬರುವಂತಹ ಕೆಮಿಕಲ್ ಫ್ಯಾಕ್ಟ್ರಿಗಳು ಇರ್ಬೋದು, ಬಟ್ಟೆ ಫ್ಯಾಕ್ಟ್ರಿಗಳು ಇರ್ಬೋದು, ಬಟ್ಟೆಯನ್ನು ತಯಾರು ಮಾಡುವಂತಹ ಬೇರೆ ಬೇರೆ ಕಂಪನಿಗಳಿರ್ಬೋದು, ಮತ್ತು ಕಾರ್ಗಳನ್ನು ತಯಾರು ಮಾಡುವಂತಹ ಫ್ಯಾಕ್ಟ್ರಿಗಳಿರ್ಬೋದು, ಮತ್ತು ಸ್ಕೂಟ್ರ್ಗಳನ್ನು, ಸ್ಕೂಟರ್ ಬಿಡಿ ಭಾಗಗಳನ್ನು ತಯಾರು ಮಾಡುವಂತಹ ಫ್ಯಾಕ್ಟ್ರಿಗಳಿರ್ಬೋದು, ಇವೆಲ್ಲವೂ ಕೂಡ ಬಿಡುವಂತಹ ತ್ಯಾಜ್ಯ ಏನಿದೆ, ರಾಸಾಯನಿಕ ವಸ್ತುಗಳೇನಿದೆ, ಆ ರಾಸಾಯನಿಕ ಏನಿದಾವೆ ಅದೆಲ್ಲವೂ ಕೂಡ ಈ ಕೆರೆಗೆ ಬಂದು ಸೇರುತ್ತೆ. ನೀರು ಈ ಮಟ್ಟಕ್ಕೆ ಕಲ್ಮಶ ಆಗುತ್ತೆ. ಇದೇ ನೀರಿನಲ್ಲಿ ಈ ಸುತ್ತಮುತ್ತ ಇರುವಂತಹ ರೈತರು ಸೊಪ್ಪು ಮತ್ತು ತರಕಾರಿಯನ್ನು ಬೆಳೀತಾ ಇರುವಂಥದ್ದು. ಇದರಲ್ಲಿ ಪ್ರಮುಖವಾಗಿ ಲೆಡ್ಡು, ಮರ್ಕ್ಯುರಿ ಅಂತಹ ವಿಷಕಾರಕ ವಸ್ತುಗಳು ಸೇರ್ಕೊಂಡಿರ್ತವೆ.
ಇದೇ ಚಾನಲ್ ಹಿಡಿದುಕೊಂಡು ಒಂದಷ್ಟು ಗ್ರಾಮಗಳನ್ನ ಸುತ್ತಾಡಿದೆವು. ನೂರಾರು ಗ್ರಾಮಗಳಲ್ಲಿ ಇದೇ ನೀರು ಕೃಷಿಗೆ ಬಳಕೆಯಾಗುತ್ತಿದೆ. ಮೈಸೂರು ರಸ್ತೆಯ ಕುಂಬಳಗೋಡು, ಬಿಡದಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಹಲವು ಬೆಳೆಗಳನ್ನ ಇದೇ ನೀರಿನಲ್ಲಿ ಬೆಳೆಯುತ್ತಿದ್ದಾರೆ. ಬೈರಮಂಗಲ, ಆಣೆದೊಡ್ಡಿ, ಸಿದ್ದಯ್ಯನದೊಡ್ಡಿ, ಬಾನಂದೂರು, ಕೊಳ್ಳಿಗನಹಳ್ಳಿ ಸೇರಿದಂತೆ ಹಲವಾರು ಗ್ರಾಮಗಳ ರೈತರು ಇದೇ ನೀರಿನಲ್ಲಿ ಭತ್ತ, ರಾಗಿ, ಬೇಬಿಕಾರ್ನ್ ಸೇರಿದಂತೆ ಹಲವು ತರಕಾರಿಗಳನ್ನ ಬೆಳೀತಾ ಇದ್ದಾರೆ. ಕವರ್ ಸ್ಟೋರಿ ತಂಡ ಹಲವಾರು ಹಳ್ಳಿಗಳಿಗೆ ಭೇಟಿ ಕೊಟ್ಟು ಲೈವ್ ದೃಶ್ಯಗಳನ್ನ ಸೆರೆ ಹಿಡಿದಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.